Hi guys, welcome back to my channel. ಇವತ್ತಿನ ವಿಡಿಯೋವನ್ನ ಶುರು ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ಪೀರಿಯಡ್ಸ್ ಟೈಮಲ್ಲಿ ಆಲ್ಮೋಸ್ಟ್ ಆಲ್ ಒಂದು 90% ಮಹಿಳೆಯರಿಗೆ ಹೊಟ್ಟೆ ನೋವು ಬರ್ತದೆ. ಅದು ಪೀರಿಯಡ್ಸ್ ಟೈಮಲ್ಲಿ ಬರುವಂತ ಕಾಮನ್ ಆಗಿ ಬರುವಂತಹ ಒಂದು ಸಮಸ್ಯೆ ಎಲ್ಲರಿಗೂ. ಇದ್ರ ಬಗ್ಗೆ ಒಬ್ರು ಕೇಳಿದ್ರು, ಏನಾದ್ರೂ ಒಂದು ಮೆಡಿಸನ್ ಮನೆ ಮದ್ದು ಇದ್ರೆ ಹೇಳಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡಿದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆಯ್ತು, ಹೆಲ್ಪ್ಫುಲ್ ಆಯ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಏನಾದ್ರೂ ಕಮೆಂಟ್ ಇದ್ರೆ ತಿಳಿಸಿ, ಓಕೆನಾ? ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ತುಂಬಾ ಜನರಿಗೆ ಪೀರಿಯಡ್ಸ್ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅಂದ್ರೆ ಪೀರಿಯಡ್ಸ್ ಬಂತ ಅಂದಾಗ ಹೊಟ್ಟೆ ನೋವು ಬರುವುದು, ಸುಸ್ತಾಗೋದು, ಇಂಥದೆಲ್ಲ ಆಗಿರುತ್ತೆ. ಮೂಡ್ ಸ್ವಿಂಗ್ಸ್ ಇರುತ್ತೆ, ತುಂಬಾ ಕೋಪ ಬರುತ್ತೆ, ಅಥವಾ ಯಾರು ಏನೋ ಹೇಳಿದ್ರು ಅದನ್ನ ಕೇಳಿಸ್ಕೊಳ್ಳೋ ಪೇಷನ್ಸ್ ಇರಲ್ಲ, ಏನಾದ್ರೂ ಪಟ್ಟಂತ ರಿಯಾಕ್ಟ್ ಮಾಡ್ಬಿಡ್ತೀವಿ. ಇದೆಲ್ಲ ನ್ಯಾಚುರಲ್ ಆಗಿ ಇರುವಂತದ್ದು. ಇದು ಕಾಮನ್ ಆಗಿ ಒಂದು ಈ ತರ ಒಂದು ಆಗ್ತಾ ಇದೆ ಅನ್ನೋದು ಈಗ ನನಗ್ ಗೊತ್ತು. ಇನ್ನೊಬ್ರಿಗೆ ನಮ್ಮ ಮನೇಲಿ ಯಾರಾದ್ರೂ ಹುಡುಗಿರಿದ್ರೆ ಅವ್ರಿಗೆ ಹೀಗೆ ಆಗುತ್ತೆ ಅಂತ ನಂಗೆ ಗೊತ್ತಾಗುತ್ತೆ. ಎಲ್ಲರಿಗೂ ಕಾಮನ್ ಆಗಿ ಇವ್ರು ಯಾಕೆ ಆ ಟೈಮಲ್ಲಿ ಎಷ್ಟು ರಿಯಾಕ್ಟ್ ಮಾಡ್ತಾರೆ, ಯಾಕೆ ಕೋಪ ಮಾಡ್ಕೊಂತಾರೆ, ಯಾಕೆ ಎಲ್ಲದಕ್ಕೂ ಕೂಗ್ತಾರೆ ಅಂತ ಅನ್ಕೋಬಹುದು ಮನೆಯಲ್ಲಿ. ಬಟ್ ಇದೆಲ್ಲ ಆಗುವಂತದ್ದು ನ್ಯಾಚುರಲಿ ಆಗುವಂತ ಮೂಡ್ ಸ್ವಿಂಗ್ಸ್ ಆಯ್ತಾ. ಸೊ ಮತ್ತೆ ಕೆಲವೊಬ್ಬರಿಗೆ ತುಂಬಾ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು, ಮತ್ತೆ ತುಂಬಾ ಹೊಟ್ಟೆ ನೋವು ಬರುದು, ಆ ತರ ಎಲ್ಲ ಆಗುತ್ತೆ. ಈ ತರ ಆಗೋದಕ್ಕೆ ಒಂದು ಬೆಸ್ಟ್ ಮನೆಯಲ್ಲೇ ಮಾಡ್ಕೊಳ್ಳುವಂತಹ, ನಿಮ್ಮ ಅಡ್ಗೆ ಮನೆಯಲ್ಲೇ ಸಿಗುವಂಥದ್ದು, ಜಾಸ್ತಿ ಖರ್ಚೆಲ್ಲ ಮಾಡೋದ್ ಬೇಡ ಅಂತ ಸಿಗುವಂತ ಒಂದು ಮನೆ ಮದ್ದು ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಈ ಮನೆ ಮದ್ದು ಮಾಡಿನೂ ನಿಮ್ಗೆ ಕಮ್ಮಿನೂ ಆಗಿಲ್ಲ, ಜಾಸ್ತಿನೇ ಆಗ್ತಾ ಇದೆ ಅಂದ್ರೆ ಒಂದ್ಸಲ ನೀವು ಬೇರೆ ಏನಾದ್ರೂ ನಿಮ್ಗೆ ತೊಂದರೆ ಇರ್ಬೋದು ಗರ್ಭಕೋಶದಲ್ಲಿ, ಅದನ್ನ ಒಂದು ಒಳ್ಳೆ ಡಾಕ್ಟರ್ಗೆ ತೋರಿಸಿ ಚೆಕಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಮನೆ ಮದ್ದನ್ನ ಹೇಳ್ತೀನಿ. ಜೀರಿಗೆ, ನಿಮ್ ಮನೇಲಿ ಜೀರಿಗೆ ಯಾವಾಗ್ಲೂ ಇದ್ದೇ ಇರುತ್ತೆ. ನಿಮ್ಗೆ ಯಾವಾಗ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು ಬರುತ್ತೆ ಅಂದಾಗ ದಿವ್ಸಕ್ಕೆ ಒಂದ್ 2-3 ಸಲ ಆದ್ರೂ ಓಕೆ, 2-3 ಸಲ ನೀವು ಜೀರಿಗೆ ಕಷಾಯನ ಮಾಡಿ. ಈಗ ನೀವು ಪುಡಿ ಮಾಡಿ ಮೊದಲೇ ಇಟ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂದ್ರೆ ಆ ಟೈಮಲ್ಲಿ ಸ್ವಲ್ಪ ಜಸ್ಟ್ ಆಗಿ ಒಂಚೂರು ಬಿಸಿ ಮಾಡ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳಿ. ಈಗ ನೀವು ಒಂದು ಲೋಟ ಫುಲ್ ಕುಡಿತೀನಿ ಅಂತ ಹೇಳಿದ್ರೆ ನೀವು 2 ಲೋಟದಷ್ಟು ನೀರಿಟ್ಟು ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿಯನ್ನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. 2 ಲೋಟ ನೀರಿಟ್ರೆ 1 ಲೋಟ ನೀರಾಗೋ ತನಕ ಅದು ಕುದಿಬೇಕು ಅದ್ರಲ್ಲೇನೆ. ಹಾಗೆ ಅದನ್ನ ತೆಗೆದುಬಿಟ್ಟು ಬಿಸಿ ಬಿಸಿ ಇರುವಾಗ್ಲೇನೆ ಅದನ್ನ ಕುಡಿಬೇಕು. ಬಿಸಿ ಬಿಸಿ ಇರುವಾಗ್ಲೇ ಸ್ವಲ್ಪ ಉಗುರು ಬೆಚ್ಚು ಉಗುರು ಬೆಚ್ಚು ಇರುತ್ತಲ್ಲ, ಅವಾಗ್ಲೇ ನೀವು ಬಿಸಿ ಬಿಸಿ ಇರುವಾಗ್ಲೇ ಕುಡಿಬೇಕು. ಇದರಿಂದ ನಿಮ್ಗೆ ಪೀರಿಯಡ್ಸ್ ಟೈಮಲ್ಲಿ ಬರುವಂತಹ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಮತ್ತೇನಂದ್ರೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ ನ ನೀವು ರೂಢಿಸ್ಕೋಬೇಕಾಗತ್ತೆ. ಈಗ ನೀವು ಪೀರಿಯಡ್ಸ್ ಟೈಮಲ್ಲೇ ಅದನ್ನ ಕುಡಿಯೋದಲ್ಲ, ಒಂದ್ ಸಂಜೆ ಟೈಮಲ್ಲಿ. ಇವಾಗ ನಾವೇನ್ ಮಾಡ್ತೀವಿ ಅಂದ್ರೆ ಡೈಲಿ ನಾವು ಬೆಳಗ್ಗೆ ಚಹಾ ಕುಡಿತೀವಿ, ಸಂಜೆ ಟೈಮಲ್ಲಿ ನಾವು ಟೀ ಕಾಫಿ ಏನೂ ಕುಡಿಯಲ್ಲ. ಜೀರಿಗೆ, ಕೊತ್ತಂಬರಿ ಹಾಗೆ ಮೆಂತ್ಯ ಒಂಚೂರು ಬೇಕಾದ್ರೆ, ಮಕ್ಕಳೆಲ್ಲ ಕಾಳುಮೆಣಸು ಸ್ಮೆಲ್ ಬಂದ್ರೆ ಅಷ್ಟು ಕೆಲವು ಮಕ್ಕಳು ಇಷ್ಟಪಡಲ್ಲ. ನಿಮ್ಮ ಮನೇಲಿ ಇಷ್ಟಪಟ್ಟು ಕುಡಿತಾರಂದ್ರೆ ನೀವು ಮಾಡಿ ಕೊಡ್ಬೋದು. ಇಷ್ಟನ್ನ ಚೆನ್ನಾಗಿ ಬಿಸಿಲಿದ್ರೆ ಒಂಚೂರು ಒಂದ್ 5 ನಿಮಿಷ ಬಿಸಿಲಲ್ಲಿ ಒಣಗಿಸಿ, ಬಿಸಿಲಿಲ್ಲ ಅಂತ ಹೇಳಿದ್ರೆ ಮಳೆ ಬರ್ತಾ ಇದೆ ಅಂದ್ರೆ ಒಂಚೂರು ಅದನ್ನೆಲ್ಲ ರೋಸ್ಟ್ ಮಾಡ್ಕೊಳ್ಳಿ. ಸಪ್ರೇಟ್ ಸಪ್ರೇಟ್ ಆಗಿ ರೋಸ್ಟ್ ಮಾಡ್ಕೊಳ್ಳಿ. ಅಂದ್ರೆ ಇದು ಕೊತ್ತಂಬರಿ ಮತ್ತೆ ಮೆಂತ್ಯ ಒಂಚೂರು ಟೈಮ್ ತಗೊಳುತ್ತೆ. ಜೀರಿಗೆ ನೀವು ಹಾಕಿದಾಗ ಅದು ಬೇಗ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಎಲ್ಲವನ್ನ ಸಪ್ರೇಟ್ ಸಪ್ರೇಟ್ ಹಾಕೊಂಡು ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು, ಒಂದೀಗ ಒಂದ್ ತಿಂಗಳಿಗೆ ಬೇಕಾಗುವಷ್ಟು, 15 ದಿವಸಕ್ಕೆ ಬೇಕಾಗುವಷ್ಟು ಪುಡಿ ಮಾಡಿ ಇಟ್ಕೋಬಹುದು. ಹೊರಗಡೆದು ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಅದೆಲ್ಲ ತರಬೇಡಿ. ನೀವು ಮನೆಯಲ್ಲೇ ನೀವೇ ಮಾಡ್ಕೊಳ್ಳಿ. ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಮುಚ್ಚಿ ಇಟ್ಕೊಳ್ಳಿ. ಸಂಜೆ ಟೈಮಲ್ಲಿ ನೀವು ಇದೆಲ್ಲ ಹಾಕಿ, ಬೆಲ್ಲ ಹಾಕಿ, ಹಾಲು ಬೇಕಾದ್ರೆ ಹಾಕೋಬಹುದು, ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಜೀರಿಗೆ ಕಷಾಯ ಮಾಡಿ ಡೈಲಿ ಕುಡೀರಿ. ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಪೀರಿಯಡ್ಸ್ ಟೈಮಲ್ಲೇ ಬಂದ ಕೂಡಲೇ ಮಾಡೋದಕ್ಕಿಂತ ನೀವು ಡೈಲಿ ಈ ಒಂದು ರೊಟೀನನ್ನ ಮಾಡ್ಕೊಳ್ಳಿ. ಇದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಅದ್ರ ಜೊತೆಗೆ ನೀವು ಸೂರ್ಯ ನಮಸ್ಕಾರವನ್ನ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ಸೂರ್ಯ ನಮಸ್ಕಾರ ಮಾಡಿ. ನಿಮ್ಗೆ ನೋಡಿ ಪೀರಿಯಡ್ಸ್ ಅಲ್ಲಿ ಬರುವಂತಹ ಸಮಸ್ಯೆನ ಇದು ದೂರ ಮಾಡುತ್ತೆ. 1 ಮಂತ್ ನೀವು ಮಾಡಿ ನೋಡಿ, 1 ಮಂತ್ ಅಥವಾ 2 ಮಂತ್ ನಿಮ್ಗೆ ಇದರ ರಿಸಲ್ಟು ಗೊತ್ತಾಗುತ್ತೆ. ಅವಾಗ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಜೀರಿಗೆ ಕಷಾಯ ಮಾಡಿ ಕುಡೀರಿ, ಹಾಗೆ ಸೂರ್ಯ ನಮಸ್ಕಾರವನ್ನ ಮಾಡಿ. ಹಾಗೆ ನಿಮ್ಗೆ ಯಾಕೆ ತುಂಬಾ ಹೊಟ್ಟೆ ನೋವು ಬರ್ತಿದೆ ಅಂದ್ರೆ, ನಿಮ್ಗೆ ಹಿಮೋಗ್ಲೋಬಿನ್ ಲೆವೆಲ್ ನಿಮ್ಮ ಬಾಡಿಯಲ್ಲಿ ಎಷ್ಟಿದೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾವಾಗ ನಿಮ್ಗೆ ಹಿಮೋಗ್ಲೋಬಿನ್ ಕಮ್ಮಿ ಇದೆ, ರಕ್ತ ಕಮ್ಮಿ ಇದೆ, ರಕ್ತಹೀನತೆ ಇದೆ ಅನ್ನುವಾಗ್ಲೂ ಕೂಡ ನಿಮ್ಗೆ ಜಾಸ್ತಿ ಈ ತರ ಪ್ರಾಬ್ಲಮ್ ಬರುತ್ತೆ. ದೇಹದಲ್ಲಿ ಬ್ಲಡ್ ಇಲ್ಲ ಅಂದ್ರೂನು ತುಂಬಾ ಸಮಸ್ಯೆಗಳು ಬರುತ್ತೆ. ಪೀರಿಯಡ್ಸ್ ಟೈಮಲ್ಲಿ ಕೂಡ ಹೊಟ್ಟೆ ನೋವು ಜಾಸ್ತಿ ಬರುತ್ತೆ. ಅಥವಾ ಪೀರಿಯಡ್ಸ್ ಟೈಮು ಒಂದ್ಸಲ ಬೇಗ ಆಗೋದು, ಒಂದು ಲೇಟ್ ಆಗೋದು, ಈ ತರ ಎಲ್ಲ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ. ಒಂದ್ಸಲ ನಿಮ್ ಹಿಮೋಗ್ಲೋಬಿನ್ ನ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಪೂರಕವಾಗಿರುವಂತ ಆಹಾರಗಳನ್ನ ಸೇವನೆ, ಹೆಲ್ದಿ ಲೈಫ್ ಸ್ಟೈಲ್ ಅನ್ನ ಮಾಡ್ಕೋಬೇಕು. ಅವಾಗ ಇವಾಗ ಬ್ಲಡ್ ಇಲ್ಲ ಅಂದ್ರೆ ಬ್ಲಡ್ ಆಗ್ಲಿಕ್ಕೆ ಒಂದು ಮಾತ್ರೆ ತಗೋಬಹುದು, ಕ್ಯಾಲ್ಸಿಯಂ ಮಾತ್ರೆಗಳನ್ನು ತಗೊಳ್ಳಿ. ಇಲ್ಲ ಬ್ಲಡ್ ಆಗುವಂತ ಹಣ್ಣುಗಳು, ತರಕಾರಿ, ಕೆಲವೊಂದು ಫುಡ್ ಆಗಿರ್ಬೋದು, ಅದನ್ನೆಲ್ಲ ತಗೊಳ್ಳಿ. ಹೆಲ್ದಿ ಲೈಫ್ ಸ್ಟೈಲ್ ನ ರೂಢಿಸ್ಕೊಳ್ಳಿ. ನಿಮ್ಗೆ ಈ ಸಮಸ್ಯೆಯಿಂದ ನೀವು ದೂರ ಬರಬಹುದು, ಕಮ್ಮಿ ಮಾಡ್ಕೋಬಹುದು. ಇದು ನಿಮ್ಗೆ ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಹೇಗಾಯ್ತು ಅಂತ. ಒಂದು 2 ಮಂತು ಈ ತರ ಮಾಡಿ, ವರ್ಕ್ ಆಗುತ್ತೆ ನಿಜವಾಗ್ಲೂ. ಓಕೆನಾ? ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀವಿ. ಇಷ್ಟ ಆದ್ರೆ ಪ್ಲೀಸ್ ಏನ್ ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಅಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡು ಭಾವಿಸ್ತಾ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.